ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮೂಲಭೂತ ಸೌಕರ್ಯ ಒದಗಿಸಲು ಆಗ್ರಹಿಸಿ ಕಕ್ಕೇರ ಬಂದ್. ಸಾಮೂಹಿಕ ಸಂಘಟನೆಗಳ ನೇತೃತ್ವದಲ್ಲಿ ಕಕ್ಕೇರ ಪಟ್ಟಣ ಬಂದ್ಗೆ ಹೋರಾಟ. ಕಾಲೇಜು, ಆಸ್ಪತ್ರೆ, ಪೊಲೀಸ್ ಸ್ಟೇಷನ್ ಮೇಲ್ದರ್ಜೆಗೇರಿಸಲು ಆಗ್ರಹಿಸಿ ಪ್ರತಿಭಟನೆ. ಅಂಗಡಿ ಮುಂಗಟ್ಟು ಬಂದ್ ಮಾಡಿ ಪ್ರತಿಭಟನೆ. ಹೋರಾಟಕ್ಕೆ ಸಾಥ್ ಕೊಟ್ಟ ವ್ಯಾಪಾರ ಸಂಘಟನೆಗಳು. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಬಂದ್ ಆಚರಣೆ. ಹೌದು, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕಕ್ಕೇರಾದಲ್ಲಿ ಸಾಮೂಹಿಕ ಸಂಘಟನೆಗಳ ನೇತೃತ್ವದಲ್ಲಿ ಕಕ್ಕೇರ ಪುರಸಭೆ ವ್ಯಾಪ್ತಿಯಲ್ಲಿ ಕಕ್ಕೇರ ನಗರ ಹಾಗೂ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯ ಮರೀಚಿಕೆಯಾಗಿದ್ದು, ಕೂಡಲೇ ಸರ್ಕಾರ ಎಚ್ಚೆತ್ತು ಮೂಲಭೂತ ಸೌಕರ್ಯ ಒದಗಿಸುವಂತೆ ಆಗ್ರಹಿಸಿ ಕಕ್ಕೇರ ಬಂದ್ ಆಚರಣೆ ಮಾಡಲಾಯಿತು. ಅಂಗಡಿ ಮುಂಗಟ್ಟುಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡಲಾಗಿತ್ತು. ಸಾಮಾಜಿಕ ಹೋರಾಟಗಾರ ದೇವೇಂದ್ರಪ್ಪ ಬಳಿಚಕ್ರ ಮಾತನಾಡಿ, ಈ ಹೋರಾಟಕ್ಕೆ ವ್ಯಾಪಾರ ಸಂಘಟನೆ ಕೂಡ ಬೆಂಬಲ ಸೂಚಿಸಿದ್ದು, ಬಲವಂತವಾಗಿ ಅಂಗಡಿಗಳನ್ನ ಬಂದ್ ಮಾಡಿಲ್ಲ ಅಂತ ತಿಳಿಸಿದ್ರು. ಕಕ್ಕೇರ ಪುರಸಭೆ ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದಿದೆ. ನಲವತ್ತೈದು ಸದಸ್ಯರನ್ನ ಒಳಗೊಂಡಿದೆ. ಮೂವತ್ತೆಂಟು ಸಾವಿರ ಜನಸಂಖ್ಯೆಯುಳ್ಳ ಗ್ರಾಮವಾಗಿದೆ. ಇಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಕೂಡಲೇ ಸರ್ಕಾರ ಎಚ್ಚೆತ್ತು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಒತ್ತಾಯಿಸಿದ್ರು. ಮನವಿಯನ್ನ ಉಪ ತಹಶೀಲ್ದಾರ್ ಮುಖೇನ ಸರ್ಕಾರಕ್ಕೆ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಬುಚ್ಚಪ್ಪ ನಾಯಕ್, ಚಂದ್ರು ವಜ್ಜಲ್, ಮರೇಪ ಕಾಂಗ್ರೆಸ್, ಬಸವರಾಜ್ ಹೊಸಮನಿ, ತಿಪ್ಪಣ್ಣ ಜಂಪ, ಸಂಗಣ್ಣ ಸುಬೇದಾರ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ Jumanna Gudimani, news twenty six Kannada, Yadgir.
ಕಂದಾಯ ವ್ಯಾಪ್ತಿಯಲ್ಲಿ ಅತಿ ದೊಡ್ಡ ಕಂದಾಯ ವ್ಯಾಪ್ತಿ ಕಕ್ಕೇರ ಪಟ್ಟಣದ ಜನರು, ರೈತರು ಏನಪ್ಪ ಅಂದ್ರೆ ಸುಮಾರು ರೈತರಿದ್ದಾರೆ. ಇವರು ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರ, ಸಬ್ ರಿಜಿಸ್ಟ್ರಿಗೆ ಹೋಗ್ಬೇಕಾದ್ರೆ ಸುರ್ಪುರ್ಗೆ ಹೋಗ್ಬೇಕು. ಸುರ್ಪುರ್ಕ ಹೆಚ್ಚಿನ ಕಂದಾಯ ವ್ಯಾಪ್ತಿ ಅದ.
ಮಾಧ್ಯಮ ವರದಿಗಾರರಂತ ಗೀತಾ ಮೇಡಮ್ ಅವರಿಗೆ ಸ್ವಾಗತ ಕೋರುತ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಡ್ತಕ್ಕಂಥ ಕಕ್ಕೇರಿಯ ಸಮಸ್ತ ನಾಗರಿಕರು ಮತ್ತು ನಾನು ಮೊದಲನೇದಾಗಿ ಅಂಗಡಿ ಮುಂಗಟ್ಟಿಗಳಿಗೆ ನಾನು ನಿಮಗೆ ಕೋಟಿ ಕೋಟಿ ದೀರ್ಘದಂಡ ನಮಸ್ಕಾರ ಸಲ್ಲಿಸುತ್ತಾ ಮತ್ತು ಕಕ್ಕೇರ ಪಟ್ಟಣದ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಉಪ ಪೊಲೀಸ್ ಠಾಣಾ ಅಧಿಕಾರಿಗಳಾಗಿರ್ಬೋದು, ನಮಗೆ ಸಂಪೂರ್ಣವಾಗಿ ಸಂಘಟನೆ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸುತ್ತೇನೆ. ಬಂಧುಗಳೇ ಬಂಧುಗಳೇ.
ಖರ್ಚಾಗ್ಯಾವ, ಅಲ್ಲಿ ಖರ್ಚು ಬಿದ್ದದ ರೈತರ ಕೈ. ಆದ್ರೆ ಅವು ರಿಪೇರಿ ಆಗಿಲ್ಲ, ಅವು ಚಾಲುವೇ ಇಲ್ಲ. ಇಲ್ಲಿ ಕಳವಾದ್ರೆ ಕೇಳೋರಿಲ್ಲ, ಯಾರು ಏನು ಹುಡುಗರು ನೆಟ್ಕೊಂಡು ಹೋದ್ರು ಕೇಳೋರಿಲ್ಲ. ಇದು ಏನಿದೆ?
ಆಮೇಲೆ ಆ ಟ್ಯಾಕ್ಸ್ ವಸೂಲಿ ಮಾಡ್ತಾರಂತ, ಆ ಟ್ಯಾಕ್ಸ್ ಆ ಅಕೌಂಟಿಗೆ ತಗೊಂಬಂದು ಏನಿದೆ ಅವ್ರ ಅಪ್ಪನ ಜಾಗೀರ ಮುನ್ಸಿಪಾಲ್ಟಿ ಪುರಸಭೆ ಅವ್ರ ಅಪ್ಪನ ಜಾಗೀರ ಕಕ್ಕೇರ ಸಾರ್ವಜನಿಕರದು ಸ್ವಾಮಿ. ಇವತ್ತ ಮುನ್ಸಿಪಾಲ್ಟಿ ಆಫೀಸರ್ ಊರಾಗ ಇರ್ತಾರ, ಇನ್ನೊಂದೂರಿಗೆ ಹೋಗ್ತಾರ, ಏನೋ ಅಪರಾಧ ಪರ ಮಾಡಿದ್ರೆ ಮೊನ್ನೆ ಒಬ್ಬ ಸಸ್ಪೆಂಡ್ ಆದಂಗ ಅವ್ನು ಯಾರೋ ಬುಕ್ ಮಾಡಿ ಕರ್ಕೊಂಡ್ ಬಂದಿದ್ನಂತ, ಇಲ್ಲೇ ಇರಪ್ಪ ಅಂತ. ಆ ಬುಕ್ ಮಾಡಿದವ ಅವನು ಸಸ್ಪೆಂಡ್ ಆದ, ಆ ಬುಕ್ ಮಾಡಿದವನು ಮುಂದೆ ಸಸ್ಪೆಂಡ್ ಮಾಡೋ ಕಾಲ ದೂರ ಇಲ್ಲ. ಇದನ್ನೆಲ್ಲ ಕಾರ್ಯಕ್ರಮದ ಇವತ್ತಿನ ಹೋರಾಟದ ಮನವಿಯನ್ನು ಸ್ವೀಕರಿಸಲು ಬಂದಾರ. ಅವ್ರ ಜೊತೆಗೆ ನಮ್ಮ ವಿ ಎ ಸಾಹೇಬರು ಬಂದಾರ ಮತ್ತು ಪುರಸಭೆ ಆಫೀಸರ್ ಕೂಡ ಬಂದಾರ ಮತ್ತು ನಮ್ಮೆಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ನಮ್ಮ ಎಡಬಲದಲ್ಲಿ ನಿಂತು ಬಹಳ ಮುಗುಳ್ನಗೆಯನ್ನು ಅವರು ಸೂಚಿಸಿದ್ರು. ನೋಡಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಯಿತು, ಅವರಿಗೂ ಸಂತೋಷ ಆಗ್ಯದ. ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟಕ್ಕೆ ಕನಿಷ್ಠ ಜಯ ಸಿಗಬೇಕು, ಇಲ್ಲದಿದ್ದರೆ ಬಹಳ ಉಗ್ರ ಹೋರಾಟವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಹಮ್ಮಿಕೊಳ್ಳಬೇಕಾಗ್ತದಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಪ್ರಾಥಮಿಕ ಶಾಲೆಯ ಜಾಗ ಇಲ್ಲಿ ಕೂಡ ಸಾಕಷ್ಟು ದುರುಪಯೋಗ ಆಗ್ಲಕತ್ತದ.
ಕೂಡ್ ಕೂಡ್ರಿ ಬಾಯ್, ಯಾರು ನಿಂದ್ರಬೇಡ, ಕೂಡ್ರಿ ಕೂಡ್ರಿ ಅಂದ್ರೆ ಫೋಟೋ ಚಲೋ ಬರುತ್ತೆ.
ಈ ದುರುಪಯೋಗವನ್ನು ಕಡಿವಾಣ ಹಾಕಲು ನಾವು ಈ ಮನವಿಯಲ್ಲಿ ತಿಳಿಸಿದ್ದೇವೆ. ಮಾನ್ಯ ಮಲ್ಲಯ್ಯ ಸಾಹೇಬ್ರೆ, ಈ ಸರ್ವೆ ನಂಬರ್ನ ತಮ್ಮ ಕಂದಾಯ ಇಲಾಖೆಯಿಂದ ಸರ್ವೆ ಮಾಡಿಸ್ಬೇಕು, ಮಾಡಿಸಿ ಅದಕ್ಕೊಂದು ಬೌಂಡ್ರಿ ಫಿಕ್ಸ್ ಮಾಡಿ ಇಲಾಖೆಗೆ ಬರ್ತಕ್ಕಂಥ ಟ್ಯಾಕ್ಸ್ ಅನ್ನ ಕರೆಕ್ಟ್ ಆಗಿ ತೆಗೆದುಕೊಂಡು ಆ ಟ್ಯಾಕ್ಸ್ ಮುಖಾಂತರ ಒಳ್ಳೆ ಶಿಕ್ಷಕರನ್ನು ನೇಮಿಸಿಕೊಂಡು ಅಲ್ಲಿ ಡಿ ದರ್ಜೆದಾರರನ್ನು ನೇಮಿಸಿಕೊಂಡು ನಮ್ಮ ಶಾಲಾ ಮಕ್ಕಳಿಗೆ ಸ್ವಚ್ಛತೆಯನ್ನು ಇಡಬೇಕು ಮತ್ತು ಶಾಲಾ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕಂತ ಹೇಳುತ್ತಾ, ಸಿ ವಲಯದಲ್ಲಿ ಇರ್ತಕ್ಕಂಥ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಶಿಕ್ಷಕರ ಕೊರತೆ ಆಗದಂತೆ ಮುಂದೆ ನಾವು ಆಗ ಒಂದು ಟ್ಯಾಕ್ಸ್ ರೊಕ್ಕದಲ್ಲಿ ನಾವು ನೋಡ್ಬೋದು, ಮಾಡಬಹುದು ಅಂತ ಹೇಳುತ್ತಾ, ಇದು ಮಾನ್ಯ ರಾಜ್ಯಪಾಲರು, ಘನವೆತ್ತ ಕರ್ನಾಟಕ ಸರ್ಕಾರ, ರಾಜ್ಯಪಾಲರ ಭವನ, ಬೆಂಗಳೂರು, ತಹಶೀಲ್ದಾರ್ ಕಚೇರಿ ಮುಖಾಂತರ.
ಹಿಂದಕ್ಕೆ ಹಿಂದಕ್ಕೆ.
ವಿಷಯ: ಯಾದಗಿರಿ ಜಿಲ್ಲೆಯ ಸುರಪುರದ ತಾಲೂಕಿನ ಕಕ್ಕೇರ ಪಟ್ಟಣವನ್ನು ಮುಂಬರುವ ಲೋಕಸಭಾ ವಿಧಾನಸಭಾ ಕ್ಷೇತ್ರ ಮರುವಿಂಗಡಣೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಸಾಲಿನಲ್ಲಿ ಕಕ್ಕೇರ ಪಟ್ಟಣವನ್ನು ವಿಧಾನಸಭಾ ಮತಕ್ಷೇತ್ರವನ್ನು ಮತಕ್ಷೇತ್ರ ಕೇಂದ್ರವನ್ನಾಗಿ ಚುನಾವಣೆ ಆಯುಕ್ತರಿಗೆ ಹಾಗೂ ರಾಜ್ಯ ಚುನಾವಣೆ ಆಯುಕ್ತರಿಗೆ ಶಿಫಾರಸು ಮಾಡುವಂತೆ ಅಹಿಂದ ಒಕ್ಕೂಟ ಸಂಸ್ಥೆ ಕಕ್ಕೇರ ಯಾದಗಿರಿ ಜಿಲ್ಲೆಯ ಎಲ್ಲಾ ಪದಾಧಿಕಾರಿಗಳು ಒಕ್ಕೂಟಿನಿಂದ ಸಂಘಟನೆ ಒತ್ತಾಯಿಸುತ್ತದೆ. ಗೌರವಗಳೊಂದಿಗೆ. ಈಗ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಬಹಳ ಹಿಂದುಳಿದ ವರ್ಗದ, ಹಿಂದುಳಿದ ಪ್ರದೇಶದ ಜನಾಂಗದ ಬಹಳ ಅಭಿಮಾನಿ ಅದ. ಸಾಮೂಹಿಕ ಸಂಘಟನೆಗಳ ಮುಖಾಂತರ ಸಲ್ಲಿಸುತ್ತಿರುವ ಒಂದು ಕಳಕಳಿಯ ಮನವಿ.
ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವುಗಳಾದ ಸಾಮೂಹಿಕ ಸಂಘಟನೆಗಳ ವೇದಿಕೆ ಕಕ್ಕೇರ, ತಾಲೂಕು ಸುರಪುರ, ಜಿಲ್ಲಾ ಯಾದಗಿರಿ ಇದ್ದು, ಕಕ್ಕೇರ ಬಂದ್ ಮಾಡಿ ಪ್ರತಿಭಟನೆ ಮುಖಾಂತರ ತಮ್ಮಲ್ಲಿ ಸಲ್ಲಿಸುವ ಮನವಿ ಏನೆಂದರೆ, ಕಕ್ಕೇರ ಪುರಸಭೆಯು ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಪುರಸಭೆಯಾಗಿದ್ದು ಸುಮಾರು ನಲವತ್ತೆಂಟು ಸಾವಿರ ಜನಸಂಖ್ಯೆ.
ಎಲ್ಲರಿಗೂ ನಮಸ್ಕಾರ. ಕಕ್ಕೇರಿ ಅಭಿವೃದ್ಧಿ ಉಳಿದಿರುವ ಅಭಿವೃದ್ಧಿಗಾಗಿ ಹೋರಾಟ ಮಾಡುತ್ತಿದ್ದು, ಹೋರಾಟಕ್ಕೆ ನಾನು ಸ್ಪಂದಿಸುತ್ತಾ ನಮ್ಮ ಈ ಒಂದು ಬೇಡಿಕೆಗಳು ಹತ್ತಿವೆ. ಈ ಹತ್ತು ಬೇಡಿಕೆ ನಮ್ಮ ವ್ಯಾಪ್ತಿಯಲ್ಲಿ ಇದ್ದಂತೆ ಇದ್ದಂಥ ಬೇಡಿಕೆಗಳನ್ನು ನಾನು ಸಂಬಂಧಪಟ್ಟ ಇಲಾಖೆಯಿಂದ ಅನುಪಾಲನಾ ವರದಿ ಪಡೆದು ತಮಗೆ ಮಾಹಿತಿ ನೀಡ್ತೇನೆ ಎಂದು ಈ ಮೂಲಕ ತಿಳಿಸ್ತೇನೆ. ಹಾಗೂ ಸರ್ಕಾರದ ಹಂತದಲ್ಲಿ ಇದ್ದಂಥ ಬೇಡಿಕೆಗಳನ್ನು ಸರ್ಕಾರಕ್ಕೆ ನಾನು.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.